ಅಂಗಡಿಗೆ ಈಗ ಒಂದು ಹೋಗೋದೊಂದು ಇದೆಲ್ಲ ಈ ತಣ್ಣಗಿತ್ತು ಸಮಸ್ಯೆ.
ಬನ್ನಿ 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 ಎಲ್ಲ.
ನಾಳೆ 1ನೇ ತಾರೀಕು ಶಿವಮೊಗ್ಗ ನಗರದಲ್ಲಿ ಶುಭಂ ಹೋಟೆಲ್ನಲ್ಲಿ ಬೆಳಗ್ಗೆ 11:30ಗೆ ಪ್ರೆಸ್ನವರ ಎದುರುಗಡೆಗೆ ಲವ್ ಜಿಹಾದ್ ಪುಸ್ತಕವನ್ನ ಬಿಡುಗಡೆ ಮಾಡುವಂತಹದ್ದನ್ನ ನಿರ್ಧಾರ ಮಾಡಿದ್ದೀವಿ. ಈಗಾಗಲೇ ಶುಭಂ ಹೋಟೆಲ್ ಬುಕ್ ಆಗಿದೆ, ಪ್ರೆಸ್ನವ್ರಿಗೆ ಹೇಳಾಗಿದೆ. ಈಗ ಇವತ್ತು ಈಗ ನಾನು ಬಂದದ್ದು ಹಾಲ್ಟ್ ಮಾಡಿ ನಾಳೆ ಆ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗೋಸ್ಕರ ಬಂದ್ರೆ DC ಅವರಿಗೆ ಅವರು ಬ್ಯಾನ್ ಮಾಡ್ತಾರೆ. ಅದು ಶಿವಮೊಗ್ಗ ನಗರದಲ್ಲಿ ಎಂಟರ್ ಆಗಿದ್ದೀನಿ, ನಾನು ಪ್ರವೇಶ ಮಾಡಿದ್ದೇನೆ. ಈ ರೀತಿಯ ಅಂದಾದುಂದ ಕಾನೂನವನ್ನ ಇವರು ಹೇಗೆ ಬೇಕಾದಾಗ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಬ್ಯಾನ್ ಮಾಡೋದಾದರೆ ಮೊದಲೇ ನೋಟಿಸ್ ಕೊಡಬೇಕು ನನಗೆ. ಸೊ ಬ್ಯಾನ್ ಮಾಡುವಂತ ಪ್ರಮೇಯನೇ ಇಲ್ಲ. ಶಿವಮೊಗ್ಗದಲ್ಲಿ ಏನೂ ಗಲಭೆ, ಗಲಾಟೆ, ಗೊಂದಲ ಏನೂ ಇಲ್ಲ. ಮತ್ತು ನಾವೇನಿಲ್ಲಿ ಸಭೆ ಮಾಡ್ತಾ ಇಲ್ಲ, ರ್ಯಾಲಿ ಮಾಡ್ತಾ ಇಲ್ಲ. ಇಲ್ಲಿ ಮಾಡ್ತಾ ಇರೋದು ಇಂಡೋರ್ ಕಾರ್ಯಕ್ರಮ, ಒಳಾಂಗಣದಲ್ಲಿ ಇರುವಂತಹ ಒಂದು ಕಾರ್ಯಕ್ರಮ ಇದು. ಒಳಾಂಗಣದ ಕಾರ್ಯಕ್ರಮ ಬ್ಯಾನ್ ಮಾಡಕ್ ಆಗೋದೇ ಇಲ್ಲ. ಕಾನೂನು ಬಾಹಿರ ಇದು, ಸಂವಿಧಾನ ಬಾಹಿರ ಇದು. ಡಾಕ್ಟರ್ ಅಂಬೇಡ್ಕರ್ಗೆ ಅವಮಾನ ಮಾಡ್ತಾ ಇದ್ರು ನೀವು, ಅದು ಯಾರೇ ಇರಲಿ. ಅಲ್ಲಿ ರಾಗಿಗುಡ್ಡದಲ್ಲಿ ನಡೆದಂತಹ ಘಟನೆ ಎಂಥ ಭಯಾನಕ ಆಗಿದೆ, ಅಂಥವ್ರ ಮೇಲೆ ಕ್ರಮ ಇಲ್ಲ ಇವ್ರದ್ದು. ಇವತ್ತು ಶಾಂತ ರೀತಿಯಿಂದ, ಸಮಾಧಾನದಿಂದ, ಯಾವುದೇ ಗದ್ದಲ ಗೊಂದಲ ಇಲ್ಲದೆ ನಾವೊಂದು ಪುಸ್ತಕ ಬಿಡುಗಡೆ ಸಮಾರಂಭವನ್ನ ಮಾಡೋಕೆ ನಮಗೆ ಬ್ಯಾನ್ ಮಾಡ್ತಾರೆ ಅಂತಂದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಹೇಳ್ತಾ ಇದ್ದೀನಿ ನಾನು. ಕಾಂಗ್ರೆಸ್ ಸರ್ಕಾರ ತಾಲಿಬಾನ್ ಸರ್ಕಾರ ಇದು, ಹಿಂದೂ ವಿರೋಧಿ ಸರ್ಕಾರ ಇದು. ಈ ರೀತಿಯ DCM ಮೂಲಕ, ಪೊಲೀಸ್ ಇಲಾಖೆ ಮೂಲಕ ಶಾಂತಿಯನ್ನ ಕದುಡುವಂತ ಪ್ರಚೋದನೆ ಕೊಡ್ತಾ ಇದ್ರಿ ನೀವು, ಗಲಾಟೆ ಗಲಭೆಗೆ ಪ್ರಚೋದನೆ ಕೊಡ್ತಾ ಇದ್ರಿ ನೀವು. ಸೊ ವಿಚಾರ ಹೇಳಿದ ನಂತರ ನನ್ನ ವಿಚಾರದಲ್ಲಿ ಏನಾದರೂ ಕಾನೂನು ಬಾಹಿರ ಇದ್ರೆ ನನಗೆ ಒಳಹಾಕಿ ನೀವು, ಕೇಸ್ ಹಾಕಿ, ನಾವು ಜೈಲಿಗೆ ಹಾಕಿ. ಆದ್ರೆ ವಿಚಾರನೇ ಹೇಳಿಲ್ಲ. ಮತ್ತು 4 ಜಿಲ್ಲೆಯಲ್ಲಿ ಈಗಾಗಲೇ ಈ ಲವ್ ಜಿಹಾದ್ ಪುಸ್ತಕ ಬಿಡುಗಡೆ ಆಗಿದೆ, ಅಲ್ಲೇನೂ ಗಲಾಟೆ ಆಗಿಲ್ಲ. ಸ್ಟೇಟ್ಮೆಂಟ್ ಕೊಟ್ಬಿಟ್ರೆ, ಮುತಾಲಿಕರು ಕೊಟ್ಬಿಟ್ರೆ ಬೆಂಕಿ ಹತ್ಕೊಳುತ್ತೆ. ಎಲ್ಲಿ ಹತ್ತಿದೆ ಹೇಳ ನೋಡೋಣ. ಒಂದು ಉದಾಹರಣೆ ಹೇಳಿ, ಒಂದೇ ಒಂದು ಉದಾಹರಣೆ ಹೇಳಬೇಕು. ಬ್ಯಾನ್ ಮಾಡಿದವರು ನೀವು.
ಸೊ ಈ ರೀತಿಯ ರಸ್ತೆ ಮೇಲೆ ನಿಲ್ಲಿಸಿ ಅವಮಾನ ಅಪಮಾನ ಹಿಂದೂ ನಾಯಕರಿಗೆ. ಇವತ್ತು ಸನ್ಮಾನ್ಯ MLA ಬಂದಿದ್ದಾರೆ ಮತ್ತು ನಮ್ಮೆಲ್ಲ ಬಜರಂಗ ದಳ, ಹಿಂದೂ ಜಾಗರಣ ವೇದಿಕೆ ಎಲ್ಲ ಕಾರ್ಯಕರ್ತರು ಬಂದಿದ್ದಾರೆ. ರಸ್ತೆ ಮೇಲೆ ನಿಲ್ಲಿಸಿ ನನಗೆ ಮಾನಸಿಕ ಹಿಂಸೆ ಕೊಟ್ಟಿದ್ದಾರೆ, ಶಾರೀರಿಕ ಹಿಂಸೆ ಕೊಟ್ಟಿದ್ದಾರೆ, ಆರ್ಥಿಕ ಹಿಂಸೆ ಕೊಟ್ಟಿದ್ದಾರೆ. ಇಲ್ಲಿ ತನಕ ಬರಕ್ಕೇನು ಪುಕ್ಕಟೇನಾ? ನಾವು ಭಿಕ್ಷೆ ಬೇಡ್ಕೊಂಡು ನಾವು ಸಂಘಟನೆ ಕಟ್ತಾ ಇದೀವ್ರಿ. ಎಲ್ಲರ ಮನೆ.